ಮಕ್ಕಳೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chethan Ram, AMCAD Chaitanya Patha, Mysuru. ನೀವೆಲ್ಲ ಪರೀಕ್ಷೆ ಬಂತೀಗ ಹೊರಟ್ರಿ. ಪರೀಕ್ಷೆ ಯುದ್ಧ ಅಂತ ಅನ್ನಿಸ್ತಾ ಇದೆಯಾ? ಪರೀಕ್ಷೆ ಅಂದ್ರೆ ಹೆದರಿಕೆ ಆಗ್ತಾ ಇದೆಯಾ? ಚೇತನ್ ರಾಮ್ ಜೊತೆ ಪರೀಕ್ಷೆ ಹಬ್ಬ ಅಂತ ಆಚರಿಸ್ಕೊಳ್ಳುವಂತಹ ಕಾಲ ಬಂದಿದೆ. ಲಕ್ಷ ಲಕ್ಷ ಮಕ್ಕಳಿಗೆ ಹತ್ತಾರು ವರ್ಷಗಳಿಂದ ಇಡೀ ಕರ್ನಾಟಕದ ತುಂಬೆಲ್ಲ ಪರೀಕ್ಷೆಯನ್ನು ಹಬ್ಬ ಅಂತ ಹೇಳಿ ಹೇಗೆ ಆಚರಿಸಬೇಕು, ಹೇಗೆ ಪ್ರತಿ ನಿಮಿಷನೂ ಇನ್ನು ಮುಂದಿನ 3 ತಿಂಗಳು ಎದುರಿಸಬೇಕು ಅನ್ನೋದನ್ನ ಹೇಳ್ಕೊಟ್ಟಿರುವಂತಹ ಸಂದರ್ಭದಲ್ಲಿ ಇದೀಗ ನಾವು ನಿಮಗೆ ಈ ಒಂದು ಯೂಟ್ಯೂಬಿನ ಮೂಲಕ ಪರೀಕ್ಷೆಗಾಗಿ ಒಂದಷ್ಟು ಟಿಪ್ಸನ್ನು, ಮುಖ್ಯ ರೀತಿಗಳನ್ನು ಹೇಳ್ಕೊಡೋದಕ್ಕೆ ಹೊರಟಿದ್ದೇವೆ. ಇದು ಮೊದಲ ವಿಡಿಯೋ. ಈ ಸಂದರ್ಭದಲ್ಲಿ ನೀವು ಜೂನ್ ಇಂದ ಡಿಸೆಂಬರ್ ತನಕ ಕ್ಲಾಸ್ ಮುಗಿಸಿದ್ದೀರಿ, ಪಾಠ ಮುಗಿಸಿದ್ದೀರಿ, ಸಿಲೆಬಸ್ ಮುಗಿದಿದೆ. ನಿಮ್ಮ ಎಲ್ಲ ಹಳೆಯ ಸಮಸ್ಯೆಗಳು, ವೇಗವಾಗಿ ಓದುವ, ವೇಗವಾಗಿ ಬರೆಯುವ ಏಕಾಗ್ರತೆ, ನೆನಪಿನ ಶಕ್ತಿ, ಏನು ಬರೆಯಬೇಕು, ಹೇಗೆ ಬರೆಯಬೇಕು, ಎಷ್ಟು ಬರೆಯಬೇಕು ಮತ್ತು ನಿಮ್ಮ ಆಕರ್ಷಣೆಗಳನ್ನು ಮ್ಯಾನೇಜ್ ಮಾಡೋದು ಮತ್ತು ನಿದ್ದೆಯನ್ನು ನಿಯಂತ್ರಣ ಮಾಡೋದು, ಆಹಾರ, ಆರೋಗ್ಯ, ಹೀಗೆ ಅನೇಕ ವೈಯಕ್ತಿಕ ಅಧ್ಯಯನ ಸಮಸ್ಯೆಗಳನ್ನು ನೀವೆಲ್ಲ ಬಗೆಹರಿಸಿಕೊಂಡು ನನ್ನ ಪುಸ್ತಕ ತಾವು ಓದಿರಬೇಕು, ಪರೀಕ್ಷೆ ಒಂದು ಹಬ್ಬ ಸಂಭ್ರಮಿಸಿ. ನನ್ನ ಯೂಟ್ಯೂಬ್ನಲ್ಲಿರ್ತಕ್ಕಂತಹ ಅನೇಕ ವಿಡಿಯೋಗಳನ್ನು ತಾವು ನೋಡಿರಬೇಕು. ಅದರಲ್ಲಿ ಈ ಎಲ್ಲ ಅಧ್ಯಯನದ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದನ್ನ ಮಾಡಲಾಗಿದೆ, ನೀಡಲಾಗಿದೆ. ವರ್ಷಗಳಿಂದ ಇದನ್ನು ತಾವು ನೋಡ್ತಾ ಇದ್ದೀರಿ. ಇದೀಗ ಆ ಪ್ರಾಬ್ಲಮ್ಸ್ ಇನ್ನೂ ಇದ್ರೆ ಅಧ್ಯಯನದಲ್ಲಿ 20 ಸಮಸ್ಯೆಗಳಿರುತ್ತೆ. ಆ 20 ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೋಬೇಕು ಅಂತಂದ್ರೆ ಬೇಸಿಗೆ ರಜೆ ಬರ್ತಾ ಇದೆ, ವೇಸ್ಟ್ ಮಾಡಬೇಡಿ. 6ನೇ ತರಗತಿಯಿಂದ 12ನೇ ತರಗತಿಯ ಎಲ್ಲರೂ ಕೂಡ, ಯಾರು ಬೇಕಾದರೂ ಕೂಡ ಮೈಸೂರಲ್ಲಿ ನಡೆಯುವ AMCAD Chaitanya Patha ಕಾರ್ಯಕ್ರಮದ ಈ ಒಂದು 8 ದಿನ, 15 ದಿನ, 30 ದಿನ, 36 ದಿನ ಮತ್ತು 42 ದಿನ, ಈಗ ಅನೇಕ ಕಾರ್ಯಕ್ರಮಗಳು ಎಲ್ಲ ಮಕ್ಕಳಿಗೆ ಓದುವ ರೀತಿಯನ್ನು ಹೇಳ್ಕೊಡುತ್ತೆ. ಅದಕ್ಕೂ ಭಾಗವಹಿಸಬೇಕು ನೀವು. ಈ ವಿಡಿಯೋದಲ್ಲಿ ಫೋನ್ ನಂಬರ್ ಬರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅದರ ವಿಚಾರ ಗೊತ್ತಾಗುತ್ತೆ. ಆದ್ರಿಂದ ಈ ಜನವರಿ 1 ಬರ್ತಾ ಇದೆಯಲ್ಲ, ಇನ್ನು 10 ದಿನಕ್ಕೆ ಬರ್ತಾ ಇದೆ. ನಾನಿವತ್ತು ಮಾತನಾಡ್ತಾ ಇರೋದು ಡಿಸೆಂಬರ್ 22. ಜನವರಿ 1ರಿಂದ ಹೊಸ ಆಟ ಆರಂಭ. ಈ ಬಾರಿ ಫೆಬ್ರವರಿ 15ಕ್ಕೆ ಎಕ್ಸಾಮ್ಗಳು ಪ್ರಾರಂಭ ಆಗ್ತಾ ಇದೆ. ಮಾರ್ಚಲ್ಲಂತೂ ಎಕ್ಸಾಮ್ ನಡೆದೇ ನಡೆಯುತ್ತೆ. ಈ ಒಂದು ಉಳಿದಿರುವಂತಹ 40, 50, 60, 70 ದಿನದಲ್ಲಿ ಹೇಗಿರಬೇಕು ಅಂತ ಹೇಳುವುದೇ ಈ ಪರೀಕ್ಷೆ ಒಂದು ಹಬ್ಬ. ಚೇತನ್ ರಾಮ್ ಈ ಒಂದು ವಿಡಿಯೋಗಳು ನಿಮಗೆ ತಿಳಿಸ್ಕೊಡುತ್ತೆ. ಅದರಿಂದ ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿ ಈ ವರ್ಷ ಹೆಚ್ಚು ಅಂಕವನ್ನು ಗಳಿಸಿ. ಜನವರಿ 1 ಮಾಡಿರಬೇಕಾಗಿದ್ದ, ಮಾಡಬಾರದ ಅನೇಕ ಕೆಲಸಗಳಿದೆ. ಹಾಗಾದ್ರೆ ಏನು ಮಾಡಿರಬೇಕಾದದ್ದು? ಸಿಲೆಬಸ್ ಮುಗಿದಿದೆ, ಶಾಲೆಗೆ ಹೋಗ್ತಾ ಇದ್ದೀರಿ, ಆದರೆ ಸಿಲೆಬಸ್ ಮುಗ್ದಿರೋದ್ರಿಂದ ರಿವಿಷನ್ ಶುರುವಾಗಿದೆ. 2 ಬಾರಿ ಆದರೂ ಪಠ್ಯಪುಸ್ತಕವನ್ನ ವರ್ಡ್ ಬೈ ವರ್ಡ್ ಪದ ಸಹಿತ ಪದ ಓದಿ ಮುಗಿಸಿದ್ದೀರಿ. ಪಠ್ಯಪುಸ್ತಕವನ್ನು, ಟೆಕ್ಸ್ಟ್ ಬುಕ್ನ. 5 ಬಾರಿ ಆದರೂ ಟೀಚರ್ ಕೊಟ್ಟಿರುವಂತಹ ನೋಟ್ಸ್ ಅನ್ನ ವರ್ಡ್ ಬೈ ವರ್ಡ್ ಓದಿ ಮುಗಿಸಿದ್ದೀರಿ. ನೀವು PA1, PA2, PA3, PA4, SA1 ಪ್ರಿಪರೇಟರಿಗಳಿಗಾಗಲೇ ನಡೆದಿದ್ರೆ ಎಲ್ಲದರಲ್ಲೂ ಭಾಗವಹಿಸಿ ನೀವು ಯಾವ್ಯಾವ ಸಬ್ಜೆಕ್ಟಲ್ಲಿ ಯಾವ್ಯಾವ ಲೆವೆಲ್ನಲ್ಲಿ ಮಾರ್ಕ್ಸ್ ಇದ್ದೀರಿ ಎಂದು ತಿಳಿದುಕೊಂಡಿದ್ದೀರಿ. ಇದೆಲ್ಲ ಡೂಸ್ ಅಂದ್ರೆ ಮಾಡಿರಬೇಕಾಗಿದ್ದದ್ದು. ಆದರೆ ಮಾಡಬಾರದ್ದು ಜನವರಿ 1ರಿಂದ ಏನು? ಏನೂ ಇಲ್ಲ. No TV, no mobile, no friends, no relatives, no parents, no ಊಟ, ನೋ ಊಟ ಹೊರಗಡೆ, no hotels, no picnic, no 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 no. Bharat bandh, Karnataka bandh, ನಿಮ್ಮೂರ್ ಬಂದ್. ಹಾಗಾದ್ರೆ ನಾಳೆಯಿಂದ ಏನ್ ಮಾಡಬೇಕು? ಡೂಸ್ ಅಂಡ್ ಡೋಂಟ್ಸ್ ತಿಳಿದ್ರಿ ಜನವರಿ 1ಕ್ಕೆ. ಹಾಗಾದ್ರೆ ಜನವರಿ 1ರ ಮೇಲೆ ಏನ್ ಮಾಡಬೇಕು? ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್ ಮತ್ತೆ ಬರುವೆ. ಪರೀಕ್ಷೆ ಒಂದು ಹಬ್ಬ, ಸಂತೋಷದಿಂದ ಸಂಭ್ರಮಿಸೋಣ.